ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ನನ್ನ ಹತ್ರ ಇರುವಂಥ ಒಂದು ನಿಂಬೆ ಹಣ್ಣಿನ ಗಿಡದ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಡ್ತೀನಿ. ಕೆಲವೊಬ್ಬರು ದಿನಾ ಒಂದು ಕಮೆಂಟ್ ಬಂದೇ ಬಂದಿರುತ್ತೆ, ನಿಮ್ಮ ನಿಂಬೆ ಹಣ್ಣಿನ ಗಿಡದಲ್ಲಿ ಇಷ್ಟೊಂದು ನಿಂಬೆ ಹಣ್ಣಿದೆ, ಅದಕ್ಕೆ ಏನು ಹಾಕ್ತೀರಾ ನೀವು, ಅದಕ್ಕೆ ಏನು ಸ್ಪ್ರೇ ಮಾಡ್ತೀರಾ, ಹಾಗೆ ಅದಕ್ಕೆ ನೀವು ಕಾಯಿ ಉದುರದೇ ಇರೋ ಥರ ಏನು ಮಾಡ್ತೀರಾ ಅಂತ ಹೇಳಿ ಕಮೆಂಟ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ಇವತ್ತು ಅದಕ್ಕೆ ಅದಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇದರಲ್ಲಿ ಫುಲ್ ಕಂಪ್ಲೀಟ್ ವಿಡಿಯೋ ಇದೆ, ಇದು ಅದರ ಮಾಹಿತಿ ಇದೆ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ನಾನು ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಈ ಗಿಡ ಏನಿದೆಯಲ್ಲ, ಇದು ನಾನು ಬೀಜದಿಂದ ಬಂದಿರುವಂಥ ಗಿಡ. ಇದು ಇದನ್ನು ನಾನು ಬೀಜ ಹಾಕಿಬಿಟ್ಟು ಐದು ವರ್ಷ ಆಗ್ತಾ ಬಂತು, ಐದು ವರ್ಷ ಆಗಿದೆ ಈಗ. ಹೋದ ವರ್ಷ ಇದರಲ್ಲಿ ಒಂದೆರಡು ಕಾಯಿ ಸಿಕ್ಕಿತ್ತಷ್ಟೇ. ಉಳಿದಿದ್ದ ಕಾಯಿ ಬಿಟ್ಟಿತ್ತು ಕಾಯಿ, ಬಟ್ ಉದುರೋಗಿತ್ತು. ಬೀಜದಿಂದ ಬಂದಿರುವಂಥದ್ದು ಸ್ವಲ್ಪ ಲೇಟಾಗಿ ಕಾಯಿ ಕೊಡುತ್ತೆ. ನೀವು ಗ್ರಾಫ್ಟೆಡ್ ತೊಗೊಂಡು ಬಂದರೆ ನೀವು ಬೇಗನೆ ಒಂದು ಆರು ತಿಂಗಳು ವರ್ಷದಲ್ಲಿ ನಿಮಗೆ ಕಾಯಿ ಬರೋಕ್ಕೆ ಶುರು ಆಗುತ್ತೆ. ನಾನಿದನ್ನು ಪಾಟಲ್ಲೇ ಬೆಳೆಸಿರುವಂಥದ್ದು. ಇದು ನೋಡಿ, ನಾನು ಇಪ್ಪತ್ತು ಲೀಟ್ರ್ ಬಕೆಟಲ್ಲಿ ನಾನು ಇದನ್ನು ಹಾಕಿರೋದು. ಹೋದ ವರ್ಷ ಇದರಲ್ಲಿ ಎರಡು ಕಾಯಿ ಬಂದಿತ್ತು ಅನ್ನಲ್ಲ, ಇನ್ನೂ ಕಾಯಿ ಬಿಟ್ಟಿತ್ತು, ಸಣ್ಣ ಸಣ್ಣ ಕಾಯಿ ಈ ರೀತಿಯಾಗಿ ಬಂದಿತ್ತು. ಬಟ್ ಇದು ಏನಾಗಿದೆ, ಉದುರೋಯ್ತು. ಫಸ್ಟು ವರ್ಷ ಅದೇ ರೀತಿಯಾಗಿ ಆಗುತ್ತೆ ಯೂಶ್ವಲಿ. ಒಂದೆರಡು ಕಾಯಿ ಮಾತ್ರ ಸಿಕ್ಕಿತ್ತು ನನಗೆ, ಆವಾಗ ಸ್ವಲ್ಪ ಡಿಸಪಾಯಿಂಟ್ ಆಗಿತ್ತು. ನಾವು ಕೂಡ ಗಿಡಗಳನ್ನು ಹಚ್ತೀವಿ, ಅದರಿಂದ ಕೆಲವೊಂದು ಸಾರಿ ಕಲಿತೀವಿ ಕೆಲವೊಂದನ್ನು. ಯಾಕಂದರೆ ಎಲ್ಲನೂ ನಮಗೆ ಗೊತ್ತಿರೋದಿಲ್ಲ, ಎಲ್ಲನೂ ಎಲ್ಲರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಕಲಿತಾ ಕಲಿತಾನೇ ನಾನು ಗಾರ್ಡನಿಂಗನ್ನು ಸ್ಟಾರ್ಟ್ ಮಾಡಿರೋದು. ನೀವು ಮೊದಲನೇ ವರ್ಷ ಸ್ವಲ್ಪ ಕಾಯಿಗಳು ಉದುರುತ್ತೆ, ಬಟ್ ಎರಡನೇ ವರ್ಷ ಸ್ವಲ್ಪ ಹಿಡಿಯುತ್ತೆ. ಬಟ್ ಗಿಡದ ತುಂಬ ಬಂದಿರುವಂಥ ಕಾಯಿಗಳೆಲ್ಲ ಅದಕ್ಕೆ ಬರುತ್ತೆ ಅಂತ ಅಲ್ಲ. ಯಾಕಂದರೆ ಕೆಲವೊಂದು ಸಾರಿ ನ್ಯೂಟ್ರಿಷನ್ ಕಡಿಮೆ ಆದರೂ ಕೂಡ ಈ ಕಾಯಿ ಹೂವು ಉದುರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಆದಷ್ಟು ನಾವು ಎಲ್ಲ ರೀತಿಯ ಪೋಷಣೆಯನ್ನು ನಾವು ಕೊಡಬೇಕಾಗತ್ತೆ. ಇನ್ನು ಇದು ನಾನು ನಿಮ್ಮ ಗಿಡ ಎಷ್ಟು ಸೈಜ್ ಇದೆ ಅನ್ನೋದ್ರ ಮ್ಯಾಗೆ ನೀವು ನಿಮ್ಮ ಪಾಟ್ ಸೈಜನ್ನು ನೀವು ಡಿಸೈಡ್ ಮಾಡಬೇಕಾಗತ್ತೆ. ನಾನು ಇಪ್ಪತ್ತು ಲೀಟ್ರ್ ಬಕೆಟನ್ನು ಚಾಯ್ಸ್ ಮಾಡಿದ್ದೀನಿ. ಆಮೇಲೆ ಇದಕ್ಕೆ ನಾವು ತರಕಾರಿ ಆಗಿರೋದ್ರಿಂದ ಅಥವಾ ನಿಂಬೆಹಣ್ಣು ಆಗಿರೋದ್ರಿಂದ ನಾವು ಇದಕ್ಕೆ ಹೆವಿ ಫೀಡ್ ಮಾಡಬೇಕಾಗತ್ತೆ. ಈ ಈಗ ನೋಡಿ ಹೂವು ಬಂದಿದೆ ನನ್ನ ಗಿಡದಲ್ಲಿ. ಇಂಥ ಟೈಮಲ್ಲಿ ಏನಂದರೆ ಅದಕ್ಕೆ ಜಾಸ್ತಿ ಸತ್ವ ಇರುವಂಥದ್ದು ಬೇಕಾಗತ್ತೆ.
ಅದೇ ರೀತಿಯಾಗಿ ನಾನೇನು ಮಾಡ್ತೀನಿ, ಹದಿನೈದು ದಿನಕ್ಕೊಂದು ಸಾರಿ ಇದಕ್ಕೆ ಕಿಚನ್ ವೇಸ್ಟನ್ನು ಹಾಕ್ತಾ ಹೋಗ್ತೀನಿ. ಹದಿನೈದು ದಿನ ಇಲ್ಲ ಅಂದರೂ ವಾರಕ್ಕೊಂದು ಸಾರಿನಾದರೂ ಮನೆಯಲ್ಲಿ ನಾವೇನು ತರಕಾರಿನ ಕಟ್ ಮಾಡಿ ಬಿಸಾಕ್ತಿರ್ತೀವಲ್ಲ, ಅದನ್ನು ತೊಗೊಂಡು ಬಂದು ನಾನು ಇದರಲ್ಲಿ ಹಾಕ್ತಾ ಇರ್ತೀನಿ. ಅದು ನೋಡಿ ಅಲ್ಲೇ ಸ್ವಲ್ಪ ಕೊಳಿತಾ ಇರುತ್ತೆ, ಸ್ವಲ್ಪ ರೆಡಿ ಆಗ್ತಾ ಇರುತ್ತೆ, ಅದಕ್ಕೆ ನ್ಯೂಟ್ರಿಷನ್ ಸಿಗ್ತಾ ಇರುತ್ತೆ. ಯಾಕಂದರೆ ಈಗ ನಾವು ಮನೆಯಲ್ಲೇ ಗಾರ್ಡನಿಂಗ್ ಮಾಡೋರಿಗೆ ಜಾಸ್ತಿ ಗೊಬ್ಬರ ಸಿಕ್ಕಲ್ಲ, ತರೋಕ್ಕೂ ಆಗೋದಿಲ್ಲ ಕೆಲವೊಂದು ಸಾರಿ. ಅಂಥವ್ರು ನೀವು ಕಿಚನ್ ವೇಸ್ಟನ್ನು ಯೂಸ್ ಮಾಡ್ಕೊಳ್ಳಿ. ಪಾಟ್ ರೆಡಿ ಮಾಡಬೇಕಾದ್ರೂ ಕೂಡ ಅಷ್ಟೇ, ನೀವು ಕಿಚನ್ ವೇಸ್ಟನ್ನು ಹಾಕಿಬಿಟ್ಟು ನೀವು ಪಾಟಿಂಗ್ನ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೊಳ್ಳಿ. ಒಂದು ಕಾಲು ಭಾಗನಾದರೂ ಕಿಚನ್ ವೇಸ್ಟ್ ಹಾಕಿಬಿಟ್ಟು ಅದ್ರ ಮೇಲೆ ಮಣ್ಣನ್ನು ರೆಡಿ ಮಾಡ್ಕೋಬೇಕು. ಇದಕ್ಕೆ ಕೊಕೊಪೀಟ್ ಹಾಕೋ ಅವಶ್ಯಕತೆ ಇಲ್ಲ. ಮಣ್ಣು, ಮರಳು ಮತ್ತು ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಹಾಕಿ ನೀವು ಇದನ್ನು ರೆಡಿ ಮಾಡ್ಕೋಬೇಕು. ಬಟ್ ನನ್ನ ಪಾಟಿಂಗ್ ಮಿಕ್ಸಲ್ಲಿ ವರ್ಮಿ ಕಂಪೋಸ್ಟ್ ಇಲ್ಲ. ನಾನು ಇದ್ದಾಗ ಮಾತ್ರ ಅದಕ್ಕೆ ಹಾಕೋದು, ನಾನು ತಂದಿಟ್ಟಿರೋದಿಲ್ಲ. ಆಮೇಲೆ ನಮಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ನಮ್ಮೂರಲ್ಲಿ ನಮಗೆ ವರ್ಮಿ ಕಂಪೋಸ್ಟ್ ಎಲ್ಲ ಸಿಗಲ್ಲ, ನಾನು ಬೇರೆ ಊರಿಂದನೇ ತೊಗೊಂಡು ಬರಬೇಕು. ಹಾಗಾಗಿ ನಾನು ಆದಷ್ಟು ಇದ್ದಾಗ ಮಾತ್ರ ಬಳಸೋದು. ಉಳ್ದ ಟೈಮಲ್ಲಿ ನಾನು ಕಿಚನ್ ವೇಸ್ಟನ್ನು ಹಾಕಿ ಪಾಟಿಂಗ್ ಮಿಕ್ಸನ್ನು ರೆಡಿ ಮಾಡ್ಕೋತೀನಿ. ಪಾಟನ್ನು ರೆಡಿ ಮಾಡೋದು ಯಾವ ರೀತಿ ಅಂತ ಕೂಡ ನಾನು ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಅದ್ರ ಮೇಲೆ ನಾನೇನು ಮಾಡ್ತೀನಿ, ಈ ರೀತಿಯಾಗಿ ಕಿಚನ್ ವೇಸ್ಟನ್ನು ಹಾಕ್ತಾ ಹೋಗ್ತೀನಿ. ಅದ್ರ ಮೇಲೆ ನೀವು ಬೇಕು ಅಂದರೆ ಒಂದು ಸ್ವಲ್ಪ ಮಣ್ಣನ್ನು ಕೂಡ ನೀವು ಹಾಕ್ಕೋಬಹುದು. ಇದು ಗೊಬ್ಬರ ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ಇದು ನನ್ನ ಒಂದು ಗಾರ್ಡನ್ನಲ್ಲಿ ಇದೇ ಮುಖ್ಯವಾಗಿ ಬಳಸುವಂಥ ಗೊಬ್ಬರ ಅಂತಲೇ ಹೇಳ್ಬೋದು. ಅದು ಸ್ಪೆಷಲಾಗಿ ಈ ನಿಂಬೆಹಣ್ಣಿಗೆ. ಇನ್ನು ಇದಕ್ಕೆ ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಹುಳ ಇರುತ್ತೆ, ಅಂದರೆ ಎಲೆ ತಿನ್ನುವಂಥ ಎಲೆ ಕೊರಕ ಅಂತ ಹೇಳ್ತಾರೆ. ಆ ಹುಳ ಇರುತ್ತೆ. ನಿಮಗೆ ಸಾಕಷ್ಟು ಸಾರಿ ತೋರಿಸಿದ್ದೀನಿ, ಈಗ ಸದ್ಯಕ್ಕೆ ಇದರಲ್ಲಿ ಇಲ್ಲ ಅಂದ್ಕೊತೀನಿ, ಯಾಕಂದರೆ ನಾನು ಮೊನ್ನೆ ತಾನೇ ಸ್ಪ್ರೇ ಮಾಡಿದ್ದೆ. ಇದಕ್ಕೆ ನಾನು ಬೆಳ್ಳುಳ್ಳಿಯಿಂದ ಮಾಡಿರುವಂಥ ಸ್ಪ್ರೇನ ನಾನು ಯೂಸ್ ಮಾಡ್ತೀನಿ. ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ ಒಂದು ವಿಡಿಯೋದಲ್ಲಿ. ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಅರಿಶಿನ ಅದೆಲ್ಲ ಹಾಕಿಬಿಟ್ಟು ಒಂದು ಪೆಸ್ಟಿಸೈಡ್ ಮಾಡಿದ್ದೆ ನಾನು. ಅದನ್ನೇ ನಾನು ಈ ಎಲ್ಲ ಗಿಡಗಳಿಗೂ ಯೂಸ್ ಮಾಡೋದು. ಆದರೆ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಆಮೇಲೆ ಕಾಯಿಗೂ ಕೂಡ ಏನೂ ಎಫೆಕ್ಟ್ ಬೀಳಲ್ಲ. ಅದು ಇಲ್ಲ, ಅದು ನಿಮಗೆ ಮಾಡೋಕ್ಕಾಗಲ್ಲ ಇಲ್ಲ ಅನ್ನೋರು ನೀವು ಬೇವಿನ ಎಣ್ಣೆ ಒಂದು ಸ್ವಲ್ಪ ಸೋಪಿನ ಪುಡಿ ಹಾಕಿಬಿಟ್ಟು ಅಥವಾ ಹ್ಯಾಂಡ್ ವಾಶ್ ಇರುತ್ತಲ್ಲ ಅದನ್ನು ಒಂದು ಡ್ರಾಪಷ್ಟು ಹಾಕಿಬಿಟ್ಟು ಒಂದು ಲೀಟ್ರಿಗೆ ನೀವು ಇದಕ್ಕೆ ಸ್ಪ್ರೇ ಮಾಡ್ಕೋಬೋದು. ಅದು ಕೂಡ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದೂ ಇಲ್ಲ ನಿಮ್ಮ ಹತ್ರ ಸದ್ಯಕ್ಕೆ ಅರ್ಜೆಂಟ್ಗೆ ಅಂದರೆ ನೀವು ಲೈಝಾಲು ಈ ಥರ ಇರುತ್ತೆ ನೋಡಿ, ಅದನ್ನು ಒಂದು ಸ್ವಲ್ಪನೇ ಒಂದು ಲೀಟ್ರಿಗೆ ಹಾಕಿಬಿಟ್ಟು ನೀವು ಅದನ್ನು ಕೂಡ ಇದಕ್ಕೆ ಸ್ಪ್ರೇ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ ಅದು. ಇಲ್ಲ ಅಂದರೆ ನೋಡಿ ಇಲ್ಲಿ ಎಲೆಗಳೆಲ್ಲ ತಿಂದಾಕಿತ್ತು. ನಾನು ಊರಲ್ಲಿ ಇರಲಿಲ್ಲ, ಆವಾಗ ಈ ರೀತಿಯಾಗಿ ತಿಂದಾಕಿದೆ ನೋಡಿ. ನಾವು ಇದು ಸ್ವಲ್ಪ ಕಾಳಜಿ ಮಾಡಿದ್ರೆ ತುಂಬ ಚೆನ್ನಾಗಿ ಇರುತ್ತೆ ಗಿಡಗಳು, ಇಲ್ಲ ಅಂದರೆ ಸ್ವಲ್ಪ ಕಷ್ಟ. ಯಾಕಂದರೆ ಈ ಟೈಮಲ್ಲಿ ಹುಳುಗಳು ಜಾಸ್ತಿ, ಅದಕ್ಕೋಸ್ಕರ. ಈಗ ನನ್ನ ಗಿಡದಲ್ಲಿ ನಾನು ಸಾಕಷ್ಟು ನಿಂಬೆಹಣ್ಣನ್ನು ತೆಗ್ದಿದ್ದೀನಿ, ನಿಮಗೂ ಕೂಡ ತೋರಿಸಿದ್ದೀನಿ. ಈಗ ನೋಡಿ ಮತ್ತೆ ಎಲ್ಲದರಲ್ಲೂ ಮೊಗ್ಗು, ಹೂವು, ಕಾಯಿ, ಚಿಕ್ಕ ಚಿಕ್ಕ ಕಾಯಿ ಶುರುವಾಗಿದೆ. ಇದಕ್ಕೆ ನೀವು ಒಂದು ತಿಂಗಳಿಗೆ ಒಂದು ಸಾರಿ ನೀವೇನು ಮಾಡಬೇಕು, ವರ್ಮಿ ಕಂಪೋಸ್ಟನ್ನು ಇದಕ್ಕೆ ಹಾಕಿ. ಅದು ಕೂಡ ತುಂಬಾ, ವರ್ಮಿ ಕಂಪೋಸ್ಟ್ ಇಲ್ಲ ಅಂದರೆ ಸಗಣಿ ಗೊಬ್ಬರ ಹಾಕ್ಕೋಬೋದು ಅಥವಾ ಕುರಿ ಗೊಬ್ಬರ ಹಾಕ್ಕೋಬೋದು. ನಾನು ಕುರಿ ಗೊಬ್ಬರನ ಜಾಸ್ತಿ ಹಾಕ್ತೀನಿ, ಯಾಕಂದರೆ ನಮ್ಮಲ್ಲಿ ಸಿಗೋದು ನನಗೆ ಕುರಿ ಗೊಬ್ಬರ. ಹಾಗಾಗಿ ವರ್ಮಿ ಕಂಪೋಸ್ಟ್ ಇದ್ದಾಗ ಮಾತ್ರ ನಾನು ಅದನ್ನು ಹಾಕೋದು. ಕುರಿ ಗೊಬ್ಬ ಮೂರು ಆಪ್ಷನ್ ಇದೆ ನಿಮಗೆ, ಯಾವುದಾದ್ರೂ ನೀವು ಚಾಯ್ಸ್ ಮಾಡ್ಕೋಬೋದು. ಇನ್ನು ಇದಕ್ಕೆ ನೀವು ತಿಂಗಳು ಎರಡು ತಿಂಗಳಿಗೆ ನಿಮಗೆ ಇಪ್ಸಮ್ ಸಾಲ್ಟ್ ಸಿಕ್ಕರೆ ಇಪ್ಸಮ್ ಸಾಲ್ಟ್ ಕೂಡ ನೀವು ತಿಂಗಳಿಗೊಂದು ಸಾರಿ ಹಾಕಿ. ಹಾಕಿದ್ರೆ ಏನಾಗುತ್ತೆ, ಈ ಒಂದು ಮೊಗ್ಗು ಆಮೇಲೆ ಕಾಯಿ ಉದುರೋದು ಕಡಿಮೆ ಆಗುತ್ತೆ. ಆಮೇಲೆ ಇದಕ್ಕೆ ಆದಷ್ಟು ಮಜ್ಜಿಗೆ, ಮನೆಯಲ್ಲಿ ಇರುವಂತಹ ಮಜ್ಜಿಗೆನ ನೀವು ಕೊಡಿ. ಮಜ್ಜಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು ಗಿಡಗಳಿಗೆ, ಅದರಲ್ಲೂ ತರಕಾರಿ ಗಿಡಗಳಿಗಂತೂ ತುಂಬಾ ಒಳ್ಳೆಯದು. ಮಣ್ಣಿನ ಸತ್ವನೂ ಜಾಸ್ತಿ ಆಗುತ್ತೆ. ಆಮೇಲೆ ನಿಂಬೆಹಣ್ಣು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಪ್ಸಮ್ ಸಾಲ್ಟ್ ಕೂಡ ತುಂಬಾ ಒಳ್ಳೆಯದು. ನಿಮಗೆ ಅದು ಸಿಕ್ಕರೆ ನೀವು ಅದನ್ನು ಕೂಡ ತಿಂಗಳಿಗೆ ಒಂದು ಸ್ಪೂನ್ ಮಾತ್ರ ಹಾಕಿ. ಈ ಇಪ್ಪತ್ತು ಲೀಟ್ರ್ ಬಕೆಟ್ಗೆ ಒಂದು ಸ್ಪೂನ್ ಹಾಕಿದ್ರೆ ಸರಿ ಹೋಗುತ್ತೆ. ಅದನ್ನು ನೀವು ನೀರಲ್ಲಾದರೂ ಹಾಕಿ ಮಿಕ್ಸ್ ಮಾಡಿ ಹಾಕ್ಕೋಬೋದು, ಇಲ್ಲ ನೀವು ಪೌಡ್ರ್ ಫಾರ್ಮಲ್ಲೇ ಅದನ್ನು ಹಾಕ್ತೀನ ಅಂದ್ರೂ ಅದು ಮಣ್ಣಿಗೆ ಸರಿ ಹೋಗುತ್ತೆ. ಅದನ್ನು ನೀವು ಸ್ಪ್ರೇ ಕೂಡ ಮಾಡ್ಬೋದು ಎಲೆಗಳಲ್ಲಿ, ಅದನ್ನು ಕೂಡ ನೀವು ಟ್ರೈ ಮಾಡಿ ನೋಡಿ. ಯಾವುದೇ ಕಾಯಿ ಹೂವು ಯಾವುದೂ ಉದುರಲ್ಲ ಅದನ್ನು ಯೂಸ್ ಮಾಡಿದ್ರೆ. ಮಜ್ಜಿಗೆ ಕೂಡ ನೀವು ಯೂಸ್ ಮಾಡ್ಬೋದು, ಅದನ್ನು ಕೂಡ ನೀವು ಮಜ್ಜಿಗೆನ ಸ್ಪ್ರೇ ಮಾಡ್ಬೋದು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಕೆಲವೊಂದು ಸಾರಿ ಏನಾಗುತ್ತೆ, ಸಣ್ಣ ನಿಂಬೆಕಾಯಿ ಬರುತ್ತೆ. ಯಾಕೆ ಅಂದರೆ ನಾವು ಹಚ್ಚಿರೋದು ಪಾಟಲ್ಲಿ ಕೆಲವೊಂದು ಸಾರಿ ಅದಕ್ಕೆ ನ್ಯೂಟ್ರಿಷನ್ ಕಮ್ಮಿ ಆಗಿರುತ್ತೆ. ಆವಾಗ ಏನಾಗುತ್ತೆ, ಸಣ್ಣ ಕಾಯಿ ಬರುತ್ತೆ. ಇದು ನೋಡಿ ಈಗ ಇದು ದೊಡ್ಡದಾಗ್ತಾ ಇದೆ ಇನ್ನೂ. ಯಾಕಂದರೆ ನ್ಯೂಟ್ರಿಷನ್ ಕಮ್ಮಿ ಆದಾಗ ಸಣ್ಣ ಕಾಯಿನೇ ಹಣ್ಣಾಗಿಬಿಡುತ್ತೆ. ಉಳಿದ ಟೈಮಲ್ಲಿ ನಾವು ಚೆನ್ನಾಗಿ ಅದಕ್ಕೆ ನ್ಯೂಟ್ರಿಷನ್ ಕೊಟ್ಟರೆ, ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ದೊಡ್ಡ ದೊಡ್ಡ ಕಾಯಿ ಬರುತ್ತೆ. ನಾನು ಅದನ್ನು ತೋರಿಸಿದ್ದೀನಿ ನಿಮಗೆ ಲಾಸ್ಟ್ ಟೈಮು ಯಾವ ರೀತಿ ಕಾಯಿ ಬಂದಿತ್ತು ಅಂತ. ನಾನು ಕುರಿ ಗೊಬ್ಬರ ಕೊಟ್ಟಿದ್ದೀನಿ, ಆಮೇಲೆ ಕಿಚನ್ ವೇಸ್ಟ್ ಹಾಕಿದ್ದೀನಿ, ಮತ್ತು ಮಜ್ಜಿಗೆ. ಇದು ಮೂರು ಇಂಪಾರ್ಟೆಂಟ್ ಫ್ರೆಂಡ್ಸ್. ಇದು ನನ್ನ ಒಂದು ಗಾರ್ಡನಲ್ಲಿ ಈ ನಿಂಬೆ ಗಿಡ ಇಷ್ಟು ಕಾಯಿ ಬಿಡೋಕ್ಕೆ ಕಾರಣ ಅದೇ. ಇದಕ್ಕೆ ಬಿಸಿಲು ಬೇಕೇ ಬೇಕು, ಬಿಸಿಲಿಲ್ಲದೆ ಈ ಗಿಡ ಬರೋದಿಲ್ಲ. ಹಾಗಾಗಿ ನೀವು ಆದಷ್ಟು ಇದನ್ನು ಆರು ಗಂಟೆ ಕಾಲನಾದರೂ ಇದಕ್ಕೆ ಬಿಸಿಲು ಬರಬೇಕು, ಆ ಥರ ಜಾಗದಲ್ಲಿ ಇಡಬೇಕಾಗತ್ತೆ.
ಇನ್ನು ನೀರು ಕೂಡ ಅಷ್ಟೇ ಕಂಟಿನ್ಯೂಯಸ್ ಆಗಿ ನೀರು ಹಾಕಬೇಕು ಡೈಲಿ. ಬಿಸಿಲಿದೆ ಅಂದರೆ ನೀವು ಎರಡು ದಿನಕ್ಕೊಂದು ಸಾರಿ ಈ ರೀತಿ ಹಾಕಕ್ಕೆ ಹೋಗಬೇಡಿ. ನೋಡಿ ಅದ್ರದ್ದು ಪ್ರಮಾಣ ಎಷ್ಟು ಹಾಕಬೇಕು, ಏನು ಹಾಕಬೇಕು ಅಂತ ಅದನ್ನ ನೋಡಿಬಿಟ್ಟು ನೀವು ನೀರನ್ನು ಹಾಕಿ. ಆದರೆ ಒಂದಿನ ಹಾಕೋದು ಒಂದಿನ ಬಿಡೋದು ಮಾಡಿದ್ರೆ ಗಿಡ ಏನಾಗುತ್ತೆ, ಸ್ವಲ್ಪ ಡಲ್ಲಾಗುತ್ತೆ. ಆವಾಗ ಕಾಯಿ ಕೂಡ ಬರಲ್ಲ, ಅದು ಕಾಯಿ ಬಂದಿರೋದು ಕೂಡ ಉದುರೋಗುತ್ತೆ. ಕಾಯಿ ಉದುರೋಗೋದಕ್ಕೂ ಕಾರಣ ಏನಂದರೆ ನೀರು. ನೀರು ಹೆಚ್ಚಾದ್ರೂ ಉದುರೋಗುತ್ತೆ, ಕಡಿಮೆ ಆದ್ರೂ ಉದುರೋಗುತ್ತೆ. ನೀವು ನಿಮ್ಮ ಗಿಡನ ಸ್ವಲ್ಪ ಅರ್ಥ ಮಾಡಿಕೊಂಡು ಅದಕ್ಕೆ ನೀವು ಗೊಬ್ಬರ, ನೀರು ಎಲ್ಲನೂ ಕೊಡಬೇಕಾಗತ್ತೆ. ಆದಷ್ಟು ಬಿಸಿಲಲ್ಲಿ ಇಟ್ಬಿಡಿ ಇದನ್ನು. ಗಿಡಕ್ಕೆ ತಕ್ಕನಾಗಿ ನೀವು ಪಾಟನ್ನು ಕೊಡಬೇಕಾಗತ್ತೆ. ಆದಷ್ಟು ಈ ಥರ ಗಿಡಗಳನ್ನು ತುಂಬ ದೊಡ್ಡದಾಗಿ ಬೆಳ್ಸೋಕ್ಕೆ ಹೋಗಬೇಡಿ. ಯಾಕಂದರೆ ಪಾಟಲ್ಲಿ ಬೆಳೆಸೋದ್ರಿಂದ ನಾವು ಅತಿ ದೊಡ್ಡದಾಗಿ ಬೆಳೆಸಿದ್ರೆ ಏನಾಗುತ್ತೆ, ಕೆಲವೊಂದು ಸಾರಿ ಗಾಳಿಗೆ ಉರುಳ್ಕೊಂಡು ಬೀಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಇದನ್ನು ಈ ರೀತಿಯಾಗಿ ನೋಡಿ ನಾನು ಕಟ್ ಮಾಡಿದ್ದೀನಿ. ತುಂಬ ಎತ್ತರಕ್ಕೆ ಬೆಳೆಯೋಕ್ಕೆ ಬಿಟ್ಟಿಲ್ಲ ನಾನು, ಅದನ್ನು ಕೆಳಗಡೆನೇ ಬಿಟ್ಟಿದ್ದೀನಿ. ಇದೇ ರೀತಿಯಾಗಿ ಬಿಡಿ, ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಇದು ಎಷ್ಟು ಹರಡ್ಕೊಳುತ್ತೆ ನೋಡಿ ಅಷ್ಟು ನಿಂಬೆಕಾಯಿ ನಿಮಗೆ ಸಿಕ್ಕತ್ತೆ. ಅವಾಗವಾಗ ಸ್ವಲ್ಪ ಪ್ರೂನಿಂಗ್ ಎಲ್ಲ ಮಾಡ್ತಾ ಇರಬೇಕು. ನಾನೇನು ಮಾಡ್ತೀನಿ ಈಗ ನೋಡಿ, ಇದು ಎಲೆ ತಿಂದಾಕಿದೆ, ಇದನ್ನು ನಾನು ಇಲ್ಲಿಂದ ಕಟ್ ಮಾಡಿಬಿಡ್ತೀನಿ. ಈ ರೀತಿ ಮಾಡಿದಾಗ ಅಗಲವಾಗಿ ಬೆಳೆಯುತ್ತೆ. ಅಗಲವಾಗಿ ಬೆಳೆದಾಗ ಇದು ಹೈಟಿಗೆ ಹೋಗಲ್ಲ. ನಾನು ಹೈಟಿಗೆ ಹೋಗೋಕ್ಕೆ ಬಿಡೋದು ಇಲ್ಲ, ಯಾಕಂದರೆ ತುಂಬ ದೊಡ್ಡದಾದರೆ ಬೀಳೋ ಬೀಳುತ್ತೆ, ಪಾಟ್ಗಳೆಲ್ಲ ಒಡೆದೋಗ್ಬಿಡುತ್ತೆ. ಈಗಾಗಲೇ ನಾನು ಒಂದೆರಡು ಸಾರಿ ತೋರಿಸಿದ್ದೆ, ನನ್ನ ಪಾಟ್ ಸ್ಟ್ಯಾಂಡ್ ಮೇಲೆ ಇಟ್ಟಿದ್ದೆ ನಾನು, ಅದು ವಜ್ಜಕ್ಕೆ ಬಿದ್ದೋಗಿದೆ. ಇದ್ರ ಬಡ್ಡಿ ನೋಡಿ ಎಷ್ಟು ದಪ್ಪ ಆಗಿದೆ ಅಂತ. ಇದು ಬ ವಜ್ಜಕ್ಕೆ ಬಿದ್ದೋಗ್ಬಿಡುತ್ತೆ ನಾನು ಸ್ಟ್ಯಾಂಡಲ್ಲಿಟ್ಟರೆ. ಹಾಗಾಗಿ ನಾನೇನು ಮಾಡಿದ್ದೀನಿ, ಸ್ಟ್ಯಾಂಡ್ ತೆಗ್ದಿದ್ದೀನಿ. ಇದನ್ನು ತೆಗೆದುಬಿಟ್ಟು ಕೆಳಗಡೆ ಇಟ್ಟಿದ್ದೀನಿ. ನಿಂಬೆಹಣ್ಣಿನ ಗಿಡ ನೀವು ಗ್ರಾಫ್ಟೆಡ್ ತಂದರೆ ಬೇಗ ನಿಮಗೆ ನಿಂಬೆಹಣ್ಣು ಸಿಗುತ್ತೆ. ನೀವು ಆ ಥರದ್ದನ್ನು ತೊಗೊಂಡು ಬಂದು ಕೂಡ ನೀವು ಹಚ್ಚಿ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಮನೆಯಲ್ಲಿ ಆರ್ಗ್ಯಾನಿಕ್ ಆಗಿ ಬೆಳೆದಂಗೂ ಆಗುತ್ತೆ. ನಾವು ಬೆಳೆದಿರೋದು ಅನ್ನೋದು ಒಂದು ಖುಷಿ ಇರುತ್ತೆ. ನಾನು ಒಂದು ಎರಡು ಈ ರೀತಿ ತೆಗಿ ತೆಗಿತೀನಿ. ಆವಾಗ ಒಂದಿಬ್ಬರು ಅಂತ ಒಂದಿಬ್ಬರಾದರೂ ಇರ್ತಾರೆ. ಏನು ಹೇಳ್ತಾರಂದರೆ, ಒಂದು ಎರಡು ಬಂದರೆ ಸಾಲತ್ತಾ, ಅದನ್ಯಾಕೆ ಬೆಳ್ಸೋಕೆ ಹೋಗಬೇಕು, ಹತ್ತು ರೂಪಾಯಿ ಕೊಟ್ಟರೆ ಒಂದು ನಾಲ್ಕು ಕೊಟ್ಬಿಡ್ತಾರೆ ಅನ್ನೋ ಜನನೂ ಇದ್ದಾರೆ. ನಾನು ಅವ್ರಿಗೇನು ಹೇಳೋದಂದರೆ, ಹತ್ತು ರೂಪಾಯಿ ಕೊಟ್ಟರೆ ನಾಲ್ಕು ಕೊಡ್ತಾರೆ, ಬಟ್ ಅದು ಕೆಮಿಕಲಿಂದ ಇರುತ್ತೆ. ನನಗೆ ಒಂದೇ ಸಿಕ್ಕರೂ ನಾನು ಆರ್ಗ್ಯಾನಿಕ್ಕಾಗಿ ನಾನು ಮನೆಯಲ್ಲಿ ಬೆಳೆದಿರೋದು ಅನ್ನೋದು ನನಗೂ ಒಂದು ಖುಷಿ ಇರುತ್ತೆ ಅಂತ ಹೇಳ್ತೀನಿ ಅವ್ರಿಗೆ. ನಾನು ಅಂದ್ಕೊಂಡಂಗೆ ನಿಮಗೆ ಎಲ್ಲ ಮಾಹಿತಿನ ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.